ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕವೇ ನಡೆಯುತ್ತೆ. ಅಲ್ಲಿ ವಕೀಲರು ನುರಿತವಾಗಿ ಮಧ್ಯಸ್ಥಿಕೆಯ ಬಗ್ಗೆ ತರಬೇತಿ ಪಡೆದುಕೊಂಡಂಥ ವಕೀಲರು ಇರ್ತಾರೆ. ಅದು ರಾಜಿಯಲ್ಲಿ ಮುಕ್ತಾಯವಾಗುವಂಥದ್ದಾದರೂ ಕೂಡ ಪ್ರಕ್ರಿಯೆ ಬೇರೆ ಬೇರೆ ರೀತಿಯಲ್ಲಿದೆ. ಅದರಲ್ಲಿ ಮಧ್ಯಸ್ಥಿಕೆದಾರರು ಇಬ್ಬರು ಪಕ್ಷಿಗಾರರನ್ನು ಬೇರೆ ಬೇರೆಯಾಗಿ ಕೂತ್ಕೊಳಿಸಿ ಅವರನ್ನು
ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ, ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ದಿನಾಂಕ ಹತ್ತನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು ನೂರ ಎಂಟು ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್, ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್.
ರಾಜಿಯಲ್ಲಿ ಮುಕ್ತಾಯವಾಗುವಂಥದ್ದಾದರೂ ಕೂಡ ಪ್ರಕ್ರಿಯೆ ಬೇರೆ ಬೇರೆ ರೀತಿಯಲ್ಲಿದೆ. ಅದರಲ್ಲಿ ಮಧ್ಯಸ್ಥಿಕೆದಾರರು ಇಬ್ಬರು ಪಕ್ಷಿಗಾರರನ್ನು ಬೇರೆ ಬೇರೆಯಾಗಿ ಕೂತ್ಕೊಳಿಸಿ ಅವರನ್ನು ವಿಭಿನ್ನವಾಗಿ ಕೂತ್ಕೊಳಿಸಿ ಒಮ್ಮೆ ಮಾತನಾಡ್ತಾರೆ. ಅವರ ನಡುವಿನ ನಿಜವಾದ ವಿವಾದ ಏನು ಅಂತ ತಿಳ್ಕೊಳ್ಳಿಕ್ಕೆ. ಆ ಬಳಿಕ ಇಬ್ಬರನ್ನ ಒಟ್ಟು ಕೂತ್ಕೊಳಿಸಿ ಮಾತನಾಡ್ತಾರೆ. ಆ ಬಳಿಕ ಅವರ ಕುಟುಂಬದ ಸದಸ್ಯರು ಅವಶ್ಯಕತೆ ಇದ್ದರೆ ಅವರನ್ನು ಕೂಡ ಕರೆಸಿ ಮಾತನಾಡ್ತಾರೆ. ಇದು ಮಸ್ ಮಧ್ಯಸ್ಥಿಕೆಯ ಮೂಲಕ ನಾವು ಈ ವಿವಾದವನ್ನು ಇತ್ಯರ್ಥಪಡಿಸುವುದು. ಇದು ಕೂಡ ಲೋಕ್ ಅದಾಲತ್ ಮೂಲಕ ಲೋಕ್ ಅದಾಲತ್ನಂತೆಯೇ ಒಂದು ರಾಜಿ ವಿಧಾನದ ಒಂದು ಪ್ರಕ್ರಿಯೆ ಆಗಿರುತ್ತೆ.
ಸರ್, ಕಳೆದ ಲೋಕ ಕಳೆದ ಲೋಕ ಅದಾಲತ್ತಿನಲ್ಲಿ ಎಷ್ಟು ಕೇಸ್ಗಳ ಇದ್ದು ನಿಮ್ಮ ಎಕ್ಸ್ಪೆಕ್ಟೇಷನ್, ಅದು ಎಷ್ಟು ತೀರ್ಮಾನ ಆಗಿದೆ?
ಸಾಂತ್ವ ಸಾಂತ್ವನ ಕೇಂದ್ರ.
ಕಳೆದ ಲೋಕ್ ಅದಾಲತ್ನಲ್ಲಿ ನಾವು ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ಪ್ರಕರಣಗಳನ್ನು ಗುರುತು ಮಾಡಿದ್ವಿ.
ಪರ್ಸೆಂಟೇಜ್ ಲೆಕ್ಕ.
ಇದಿಷ್ಟು ಪ್ರಕರಣಗಳನ್ನು ನಾವು ರಾಜಿ ಮಾಡ್ತೇವೆ ಅಂತೇಳಿ ನಾವು ಹದಿಮೂರು ಸಾವಿರದ ಮುನ್ನೂರ ತೊಂಬತ್ತ್ಮೂರು ಪ್ರಕರಣ ಇತ್ಯರ್ಥ ಮಾಡಿದ್ವಿ.
ಅಲ್ಲ ಸಂಯುಕ್ತ ಕೇಸರ್, ಹಿಂದೆ ಕೌಟುಂಬಿಕ ಸಮ ಸಲಹಾ ಕೇಂದ್ರ ಇತ್ತು, ಸಾಂತ್ವನ ಕೇಂದ್ರ ಇತ್ತು, ಅವೆಲ್ಲ ಇಲ್ಲ.
ಇದೆಯಲ್ಲ, ಇದೆ ಸರ್.
ಅದು
ಸರ್, ಅದು ಹದಿಮೂರು ಹದಿಮೂರು ಸಾವಿರದ ಎಂಟುನೂರಲ್ಲಿ ಯಾವುದು ಜಾಸ್ತಿ ಸರ್?
ಸಕ್ರಿಯವಾಗಿಲ್ಲ ಅವೆಲ್ಲ.
ಸರ್, ಹದಿಮೂರು ಸಾವಿರದ ಎಂಟುನೂರಲ್ಲಿ ಎಲ್ಲ ಬಗೆಯ ಪ್ರಕರಣಗಳು ಕೂಡ ಇರುತ್ತೆ. ಪೋ ಕ್ರಿಮಿನಲ್ ಕೇಸ್ಗಳು, ರಾಜಿ ಆಗಬಹುದಾದಂಥ ಕ್ರಿಮಿನಲ್ ಕೇಸ್ಗಳು ಜಾಸ್ತಿ ಆಗಿರುತ್ತೆ ಸರ್. ರಾಜಿ ಆಗಬಹುದಾದಂಥ ಕ್ರಿಮಿನಲ್ ಕೇಸ್, ಸಿವಿಲ್ ಪ್ರಕರಣಗಳು ಇರುತ್ತೆ, ಚೆಕ್ ಬೌನ್ಸ್ ಪ್ರಕರಣಗಳು, ಚೆಕ್ ಬೌನ್ಸ್ ತಮ್ಗೆ ಗೊತ್ತಿದೆ, ಈಗ ಭಾಳಷ್ಟು ಚೆಕ್ ಬೌನ್ಸ್ ಪ್ರಕರಣಗಳು ಕೂಡ ನಡೆಯುತ್ತೆ. ಆವಾಗ ಹಣ ಕೊಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ, ಕೆಲವೊಮ್ಮೆ ಚೆಕ್ನ ಮೊತ್ತವನ್ನು ಜಾಸ್ತಿ ಇರುತ್ತೆ. ನಾವು ಸಂಧಾನ ಮಾಡಿಕೊಂಡು ಅವರು ಹಣವನ್ನು ಪಾವತಿ ಮಾಡುವುದು ಈ ಬಗ್ಗೆ ಸಂಧಾನವನ್ನು ಮಾಡ್ತೇವೆ.
ಈಗ
ಚೆಕ್ ಬೌನ್ಸ್ ಪ್ರಕರಣ ಅಲ್ಲದೇ ಇದ್ದರೂ ಕೂಡ ವ್ಯಾಜ್ಯ, ಪಾಲು ವ್ಯಾಜ್ಯಗಳಿರುತ್ತೆ. Motor vehicle M V C cases, insurance ಕಂಪನಿಯವರನ್ನು ನಾವು ಕರೆಸ್ತೇವೆ, ಅವರಿಗೆ ಪರಿಹಾರವನ್ನು ಕೊಡುವುದರಲ್ಲಿ ಸಣ್ಣ ಪುಟ್ಟ ವಿವಾದಗಳು ಏನಾದರೂ ಇದ್ದರೆ ಅದನ್ನು ಪರಿಹರಿಸಿ, ಈ ರೀತಿ ಎಲ್ಲ ರೀತಿಯ ಪ್ರಕರಣಗಳು ಇದೆ.
ಈಗ ಬಗೆಹರಿದಿರೋ ಪ್ರಕರಣಗಳು ಮತ್ತೆ ಏನಾದರೂ ಕೇಸ್ ಆಗಿರುವಂಥ ಉದಾಹರಣೆಗಳಿದಾವ?
ಇಲ್ಲ, ಈಗ ಏನ ನಿಯಮದ ಪ್ರಕಾರ ಎಸ್
ಈಗ ಯಾವ್ದೋ ಗಂಡ ಹೆಂಡತಿದೆ, ಒಂದು ಬಗೆಹರಿದಿದೆ, ಮತ್ತೆ ಎಲ್ಲೋ ಒಂದ್ ಕಡೆ ಮುಂದೆ ಮತ್ತೆ ಕೇಸ್ ಆಗಿರೋ ಆ ಥರ.
ಆ ಸಾಧ್ಯತೆ ಇಲ್ಲ ಅಂತ ಇಲ್ಲ, ಖಂಡಿತ ಸಾಧ್ಯತೆ ಇದೆ. ಯಾಕಂದರೆ ಮನುಷ್ಯ ಅಂತ ಹೇಳಿದ ಕೂಡಲೇ.